Hello friends, welcome back to my channel. ಇವತ್ತೇನು ಸ್ಪೆಷಲ್ ಅಂದರೆ ಹೀರೆಕಾಯಿ ಚಟ್ನಿ. ಒಂದು ಹತ್ತು ನಿಮಿಷಕ್ಕೆ ರೆಡಿ ಆಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ, ರೊಟ್ಟಿ, ವೈಟ್ ರೈಸ್ ಜೊತೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ, ಟ್ರೈ ಮಾಡಿ ಮನೇಲಿ. ತುಂಬ ಈಸಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಎಳೆ ಹೀರೆಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದು ಹತ್ತು ಹದಿನೈದು ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಮತ್ತು ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಮತ್ತು ಸ್ವಲ್ಪ ಜೀರಿಗೆ. ಇದಕ್ಕೆ ನೀವು ಬೇಕಂದರೆ ಒಂದು ನಾಲ್ಕೈದು ಎಸಳಷ್ಟು ಬೆಳ್ಳುಳ್ಳಿನ ಕೂಡ ಸೇರಿಸ್ಬೋದು. ಸೊ ನಾನಿವಾಗ ಒಂದು ಸ್ವಲ್ಪ ಆಯಿಲ್ನ ಇಟ್ಕೊಂಡು ಇದನ್ನೆಲ್ಲ ನಾವು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಾಗಿರತ್ತೆ. ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು ಅಂದರೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗದಷ್ಟು ಅಂದರೆ ಬೆಂದಿರಬೇಕದು. ಎಲ್ಲ ಇಂಗ್ರೀಡಿಯೆಂಟ್ಗಳು ಎಣ್ಣೆ ಬಿಡಬೇಕು. ಸೊ ಈಗ ಅದನ್ನು ನಾನು ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡು ಅದನ್ನು ಬಾಡಿಸ್ಕೊಳ್ತೀನಿ. ಫ್ರೆಂಡ್ಸ್, ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಆದಷ್ಟು ನನ್ನ ಚಾನಲಲ್ಲಿ ಸ್ಕಿನ್ ಕೇರ್ ಬಗ್ಗೆ, ಹೇರ್ ಕೇರ್ ಬಗ್ಗೆ ನಾನು ತುಂಬ ಇನ್ಫಾರ್ಮೇಷನ್ಸ್ ಕೊಡ್ತಾ ಇರ್ತೀನಿ. ಅದ್ರ ಬಗ್ಗೆ ನನಗೆ ನಾಲೆಜ್ ಇದೆ. ಸೊ ಅದನ್ನೆಲ್ಲ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಬ ಅದರಲ್ಲೇ ನಾನು ಪ್ರಾಕ್ಟೀಸ್ ಕೂಡ ಮಾಡಿರೋದ್ರಿಂದ ಸೊ ನಾನು ಈ ಅಡ್ವೈಸ್ನ ಕೊಡ್ತಾ ಇರ್ತೀನಿ. So please subscribe my channel. ನಾನೀಗ ಸ್ವಲ್ಪ ಆನಿಯನ್ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಈಗ ಇದನ್ನು ತುಂಬ ಟೈಮೆಲ್ಲ ಹಿಡಿಯೋದೇ ಇಲ್ಲ, ಏನು ಜಸ್ಟ್ ಹತ್ತು ನಿಮಿಷದಲ್ಲಿ ಇವೆಲ್ಲ ಆಗೋಗ್ಬಿಡುತ್ತೆ. ಸ್ವಲ್ಪ ಹೀರೆಕಾಯಿ ಎಳೆದಿರಲಿ ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಟೈಮ್ ಹಿಡಿಯಲ್ಲ ಆಗ ನಿಮಗೆ. ಹೀರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಹೀರೆಕಾಯಿ ಚೆನ್ನಾಗಿ ಅದ್ರ ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡ್ಕೋಬೇಕು. ಈ ಥರದ ಚಿಕ್ಕ ಚಿಕ್ಕ ಸಿಂಪಲ್ ರೆಸಿಪೀಸ್ನ ನಾನು ಹಾಕ್ತಾ ಇರ್ತೀನಿ. ಸೊ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಆಗಿರುತ್ತೆ. ತುಂಬ ಮಸಾಲೆಗಳನ್ನ ಏನು ನಾನು ಯೂಸ್ ಮಾಡಲ್ಲ, ಆದಷ್ಟು ಈಸಿ ಇರೋವಂಥದ್ದೇ ಮಾಡ್ತಿರ್ತೀನಿ. ಸೊ ಇದನ್ನು ಯಾರು ಬೇಕಾದರೂ ಮಾಡ್ಕೋಬೋದು. ಹೊಸದಾಗಿ ಅಡುಗೆ ಕಲಿತಾ ಇರೋರಾಗಿರ್ಬೋದು, ಇಲ್ಲಾಂದರೆ ಬ್ಯಾಚುಲರ್ಸ್ ಇರ್ಬೋದು, ಅವ್ರ ಹತ್ರ ಎಲ್ಲ ಮಿಕ್ಸಿ ಎಲ್ಲ ಇರಲ್ಲ, ಇಲ್ಲಾಂದರೆ ತುಂಬ ಇಂಗ್ರೀಡಿಯೆಂಟ್ ಎಲ್ಲ ಹಾಕಿ ಅಡುಗೆ ಮಾಡುವಷ್ಟು ಟೈಮ್ ಅವರಿಗಿರಲ್ಲ, ಅಂಥವರಿಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ನಾನಿಲ್ಲಿ ಮೆಣಸಿನ್ಕಾಯಿನ ತಗೊಳ್ತಾ ಇದ್ದೀನಿ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಎಷ್ಟು ಖಾರ ಬೇಕು ನಿಮಗೆ ಅನ್ನೋದನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಮ್ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ಸೊ ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತೀನಿ. ಒಂದು ಹತ್ತರಿಂದ ಹದಿನೈದಷ್ಟು ಒಣಮೆಣ್ಸಿನ್ಕಾಯಿ ನಾನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಇದಕ್ಕೆ ನೀರು ಹಾಕೋದು ಅವೆಲ್ಲ ಏನೂ ಇರಲ್ಲ, ನಾವು ಇದಕ್ಕೆ ನೀರು ಹಾಕೋದೇ ಇಲ್ಲ. ಸೊ ಬೇಯೋದಕ್ಕೂ ಕೂಡ ನೀರು ಹಾಕಲ್ಲ, ಎಣ್ಣೆಯಲ್ಲೇ ಹೀಗೆ ಬಾಡಿಸ್ಕೋತೀವಿ ನಾವು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ ಸಾರಿ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಬೇಕು ಅಂದರೆ ಬೆಳ್ಳುಳ್ಳಿ ಇದು ನಾಲ್ಕೈದು ಎಸಳುನ ಕೂಡ ಹಾಕೋಬೋದು. ಮತ್ತು ಹುಣಸೆ ಹಣ್ಣಿಂದು ನಾನೇನು ಇಷ್ಟೇ ಇಷ್ಟು ದಪ್ಪ ಹುಣಸೆ ಹಣ್ಣು ತೊಗೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಜಸ್ಟ್ ಬಿಸಿ ಮಾಡ್ಕೊಳ್ಳಿ ಅಷ್ಟೇ, ಅದೇನು ಬೇಯೋದೇನು ಇರಲ್ಲ ಅಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ನಾವು ಸೇರಿಸ್ಕೊಳ್ತೀವಿ. ಸೊ ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಟೈಮೆಲ್ಲ ಏನೂ ಸ್ಕಿಪ್ಪೇ ಮಾಡ್ತಾಯಿಲ್ಲ. ಆ್ಯಕ್ಚುಲಿ ನೀವು ನನ್ನ ವಿಡಿಯೋ ನೋಡ್ತಾ ನೋಡ್ತಾನೆ ಈ ಅಡುಗೆನ ಮುಗಿಸ್ಕೊಂಬಿಡ್ಬೋದು, ಈ ರೆಸಿಪಿ ಆಗೋಗ್ಬಿಡತ್ತೆ, ಅಷ್ಟು ಈಸಿ ಇರುತ್ತೆ ಇದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ, ಚಿಕ್ಕ ಇಡಿ ಚಿಕ್ಕ ಇಡಿಯಲ್ಲಿ ತೊಗೊಂಡಿದ್ದೀನಿ. ಇವಾಗ ಆಫ್ ಮಾಡಿಕೊಂಡು ಇದು ಕೂಲ್ ಆಗೋವರೆಗೂ ನಾವು ವೆಯ್ಟ್ ಮಾಡಬೇಕು. ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ನೀವು ಅಷ್ಟೇ ಸ್ವಲ್ಪ ಸಾಲ್ಟ್ ಹಾಕಿ ರುಚಿ ನೋಡಿಕೊಂಡು ಅದಕ್ಕೆ ಉಪ್ಪು ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿ. ಗಾಯ್ಸ್, ನಾನು ಆ್ಯಕ್ಚುಲಿ ಅದು ತಣ್ಣಗಾದಮೇಲೆ ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಂಡೆ, ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಅದಕ್ಕೆ ನಾನೇನು ಬೇರೆ ಸೇರಿಸಿಲ್ಲ. ಈ ಹೊಸ ಯೂಟ್ಯೂಬರ್ಸ್ದು ಇದು ಪ್ರಾಬ್ಲಮ್ ಅಂತ ಅನಿಸುತ್ತೆ ಅವ್ರಿಗೆ, ಯೂಟ್ಯೂಬ್ ಕ್ಯಾಮ್ರಾನ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಿದ್ದು ಅಭ್ಯಾಸ ಇರಲ್ಲ. ಸೊ ನಾವು ಯಾವಾಗ ಏನಾದ್ರು ಅಡುಗೆ ಮಾಡಬೇಕಾದ್ರೆ ಯಾವಾಗಲೂ ಏನು ಅಂದ್ಕೊಳ್ತೀವಿ ಅಂದರೆ ಹುಲಿ ಬರಲಿ ಅಂತ ಅಂದ್ಕೊಳ್ತೀವಿ, ಆದರೆ ಅದು ಇಲಿ ಆಗಿಬಿಟ್ಟಿರತ್ತೆ, ಇಲ್ಲ ಬೆಕ್ಕಾಗೋಗ್ಬಿಟ್ಟಿರತ್ತೆ. ಸೊ ನಂದು ಪರಿಸ್ಥಿತಿ ಹಾಗೆ ಆಯಿತು. ನಾನು ಅಡುಗೆ ಮಾಡ್ತಾ ಮಾಡ್ತಾ ಮರ್ತೋಗ್ಬಿಟ್ಟೆ ಕ್ಯಾಮ್ರಾ ಆನ್ ಮಾಡೋದನ್ನು. ಸೊ ನಾನು ಮಿಕ್ಸಿಯಲ್ಲಿ ರುಬ್ಬಿದ್ದು ಬರಲಿಲ್ಲ. ಸೊ ಮಿಕ್ಸಿಯಲ್ಲಿ ರುಬ್ಕೊಂಡು ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕು ನಾವು. ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವೇನು ರುಬ್ಕೊಂಡಿದ್ದೀವಲ್ಲ ಅದನ್ನು ನಾವೀಗ ಒಗ್ಗರಣೆ ಕೊಡ್ತೀವಿ. ಏನಂದರೆ ಈ ಥರ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಳ್ಳಿ. ಜಸ್ಟ್ ಒಗ್ಗರಣೆ ಅಂದರೆ ಒಗ್ಗರಣೆ ಹಾಕಿಬಿಟ್ಟು ಅದ್ರ ಮೇಲೆ ಹಾಕೋದಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ನಾವು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನಾವೇನು ಮಸಾಲೆ ರುಬ್ಕೊಂಡಿದ್ದೀವಲ್ಲ ಅದು, ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಇರುತ್ತೆ.
ನಾವೇನು ನೈಂಟಿ ಪರ್ಸೆಂಟ್ ಹಸಿ ವಾಸನೆ ತೆಗೆದಿದ್ರು ಇನ್ನು ಟೆನ್ ಪರ್ಸೆಂಟ್ ಇರುತ್ತಲ್ಲ, ಅದು ಚೆನ್ನಾಗಿ ಟೇಸ್ಟ್ ಕೊಡಲ್ಲ ನಮಗೆ. ನಾನಿಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಗೆ. ಸಾಸಿವೆ ಸಿಡಿತಾ ಇದೆ. ನಾನೀಗ ಏನು ಮಾಡ್ತೀನಿ, ಜೀರಿಗೆ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಹಿಂಗೆ ಬೇಕು, ಹಿಂಗಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಮ್ ಟಿ ಆರ್ ತೊಗೊಳ್ತಾ ಇದ್ದೀನಿ, ನೀವು ಯಾವುದಾದ್ರೂ ಹಿಂಗೆ ತೊಗೊಳ್ಳಿ ನಡೆಯುತ್ತೆ. ಒಂದು ಚಿಟಿಕೆ ಇಲ್ಲ ಎರಡು ಚಿಟಿಕೆ ಅಷ್ಟು ಹಿಂಗೆ ಹಾಕ್ಬಿಟ್ಟು ಅದಕ್ಕೆ ಒಣಮೆಣ್ಸಿನ್ಕಾಯಿ ಕೊಡಿ. ಒಣಮೆಣ್ಸಿನ್ಕಾಯಿ ಒಂದು ಎರಡನ್ನ ಈ ಥರ ಕಟ್ ಮಾಡ್ಕೊಳ್ಳಿ. ಇವಾಗ ನಾವೇನು ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಹಾಕಿಬಿಟ್ಟು ಎಣ್ಣೆಯಲ್ಲಿ ತಿರುಗಿಸ್ತಾ ಇರಿ. ಅದು ಎಣ್ಣೆ ಬಿಟ್ಬಿಡುತ್ತೆ, ಆಲ್ರೆಡಿ ಇದು ಬೆಂದಿರೋದ್ರಿಂದ ಎಣ್ಣೆನೂ ಬಿಟ್ಬಿಡುತ್ತೆ. ಮತ್ತು ನಿಮಗೆ ಆ ಹಸಿ ವಾಸನೆ ಇರುತ್ತಲ್ಲ, ಆ ಹಸಿ ವಾಸನೆನೂ ಕೂಡ ಹೊರಟೋಗುತ್ತೆ. ರೈಸ್ ಬಿಸಿ ಅನ್ನದ ಜೊತೆಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇದನ್ನು ಕಾಂಬಿನೇಷನ್ ಮಾಡ್ಕೊಂಡು ತಿಂದು ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈವನ್ ದೋಸೆ ಜೊತೆ ತಿನ್ಬೋದು, ಮತ್ತು ಚಪಾತಿ ಜೊತೆ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಚೆಕ್ ಮಾಡಿ ಇದನ್ನು. ಫ್ರೆಂಡ್ಸ್, ಇವತ್ತು ಇಷ್ಟೇ ಇದು. ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ಒಂದೆರಡು ನಿಮಿಷ ಬಾಡಿಸ್ಕೊಂಡಾದಮೇಲೆ ಇದನ್ನು ನಾವು ಸರ್ವ್ ಮಾಡ್ಬೋದು. ನನ್ನ ಚಾನೆಲ್ನ ಲೈಕ್ ಮಾಡೋದಕ್ಕೆ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ, ಮತ್ತು ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಇವತ್ತಿಗೆ ಇಷ್ಟೇ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.